Soujanya ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೋಸ್ಟ್ ಹಾಕಿದ್ದಂತಹ ಬರಹಗಾರ ಅಹೋರಾತ್ರ ಅವರಿಗೆ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಕೋರ್ಟ್ ಸೂಚಿಸಿದ್ರು ಕೂಡ ಅಹೋರಾತ್ರ ಅವರು ಪೋಸ್ಟ್ ಅನ್ನ ಡಿಲೀಟ್ ಮಾಡಿರಲಿಲ್ಲ. ನಿಗದಿಪಡಿಸಿದಂತಹ ದಿನ ವಿಚಾರಣೆಗೂ ಹಾಜರಾಗಲಿಲ್ಲ. ಹೀಗಾಗಿ ಹನ್ನೊಂದನೆಯ ಸಿಸಿಎಚ್ ನ್ಯಾಯಾಲಯ ಅಹೋರಾತ್ರಾಗೆ ಹದಿನೈದು ದಿನಗಳ ಕಾಲ ಸೆರೆವಾಸವನ್ನ ವಿಧಿಸಿ ಆದೇಶವನ್ನ ಹೊರಡಿಸಿದೆ. ಈ ಬಗ್ಗೆ ಮಾಧ್ಯಮವೊಂದಕ್ಕೆ ಅಹೋರಾತ್ರ ಅವರು ಪ್ರತಿಕ್ರಿಯಿಸಿದ್ದಾರೆ. ನಾನಿನ್ನೂ ಅರೆಸ್ಟ್ ಆಗಿಲ್ಲ. ಭಾರತದ ಸಂವಿಧಾನ ನ್ಯಾಯಾಂಗಕ್ಕೆ ತುಂಬಾ ಗೌರವವನ್ನ ಕೊಡ್ತೀನಿ, ಬದ್ಧನಾಗಿದ್ದೇನೆ. ನಾನು ಎರಡು ದಿನದಿಂದ ಕಾಯ್ತಾ ಇದ್ದೇನೆ. ಹದಿನೈದು ದಿನ ನಾನು ಗೌರವದಿಂದ ಒಳಗೆ ಹೋಗ್ತೀನಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೌಜನ್ಯ ಹತ್ಯಾಕಾಂಡಕ್ಕೆ ಸ್ಪಂದಿಸಿದ್ದು ನಿಜ. ಬರಹಗಾರನಾಗಿ ನನ್ನ ಪೇಜ್ನಲ್ಲಿ ಭಾವನೆಗಳನ್ನ ಹಂಚಿಕೊಂಡಿದ್ದೆ. ಆದ್ರೀಗ ಆ ಪೇಜೇ ಇಲ್ಲ. ಆ ಪೇಜ್ ಮುಕ್ತಾಯ ಆಗಿದೆ. ಆ ಪೇಜ್ ನಮ್ಮ ಹಿಡಿತದಲ್ಲೂ ಕೂಡ ಇಲ್ಲ. ಸೀನಪ್ಪ ಎಂಬುವವರು ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲಿಸಿರುವ ಬಗ್ಗೆ ಅಹೋರಾತ್ರ ಮಾತನಾಡಿದ್ದಾರೆ. ಆ ಸೀನಪ್ಪ ಯಾರು ಅನ್ನೋದೇ ಗೊತ್ತಿಲ್ಲ. ಅವರಿಗೆ ನನಗೂ ಯಾವುದೇ ಸಂಬಂಧ ಇಲ್ಲ. ಅತ್ಯಾಚಾರ ನಡೆದ ಸ್ಥಳದಲ್ಲಿ ಹಿರಿಯರಿಗೆ ಕವಿಯಾಗಿ ನಾನು ಪ್ರಶ್ನಿಸಿದ್ದೇನೆ ಅಂತ ಹೇಳಿದ್ದಾರೆ. ನೋವಾಗಿದ್ದವರು ಪ್ರಶ್ನೆ ಮಾಡಬೇಕಿತ್ತು. ಈ ಸೀನಪ್ಪ ಎಲ್ಲಿಂದ ಬಂದ್ರೋ ಗೊತ್ತಿಲ್ಲ. ನಾನು ಎಂದಿಗೂ ಲಾಯರ್ ಅನ್ನ ಇಟ್ಟುಕೊಳ್ಳುವುದಿಲ್ಲ. ನಾನು ಯಾರ ಜೊತೆನೂ ಇಲ್ಲ. ನನ್ನ ಶಾಯಿ ಪೆನ್ನು ಬಿಟ್ರೆ ನನಗೆ ಯಾರ ಸಾಂಗತ್ಯವೂ ಇಲ್ಲ. ನನ್ನ ಮಗಳೇ ಸೌಜನ್ಯ ಎಂದು ತಿಳಿದು ಪ್ರಶ್ನಿಸಿದ್ದೇನೆ. ಆ ಪ್ರಶ್ನೆ ತಪ್ಪು ಅಂತ ಅನ್ಸಿಯೇ ಇಲ್ಲ. ನ್ಯಾಯಾಲಯಕ್ಕೆ ತಪ್ಪು ಅನ್ಸಿದ್ರೆ ಅವರು ಕೊಟ್ಟ ಶಿಕ್ಷೆಗೆ ನಾನು ಗೌರವದಿಂದ ಬಾಧ್ಯನಾಗ್ತೇನೆ. ಜೀವನ ಪರ್ಯಂತ ನಾನು ಬರೆದಿದ್ದಕ್ಕೆ ಬಾಧ್ಯನಾಗಿರುತ್ತೇನೆ. ಎಲ್ಲಾ ಶಿಕ್ಷೆಯನ್ನ ಪ್ರೀತಿಯಿಂದ ಸ್ವೀಕರಿಸ್ತೇನೆ. ಇನ್ನು ಪೊಲೀಸರು ನನ್ನನ್ನ ಸಂಪರ್ಕಿಸಿದ್ರೆ ಗೌರವದಿಂದ ಎದುರು ನಿಲ್ತೇನೆ. ದೇವರು ಎಷ್ಟು ಶಿಕ್ಷೆ ಕೊಟ್ಟರು ಅಷ್ಟು ಶಿಕ್ಷೆಯನ್ನ ಅನುಭವಿಸ ಅನುಭವಿಸೋಕೆ ಸಿದ್ಧನಾಗಿದ್ದೇನೆ. ಆ ಮಗುವಿಗಾಗಿ ಧ್ವನಿ ಎತ್ತಿದ್ದಕ್ಕೆ ಗೌರವದಿಂದ ಶಿಕ್ಷೆಯನ್ನ ಅನುಭವಿಸ್ತೇನೆ. ನಾನೇ ಪೋಸ್ಟ್ ಹಾಕಿದ್ದು, ನಾನೇ ಬರೆದದ್ದು, ಯಾರಿಗೂ ಅಸಭ್ಯ ಅಶ್ಲೀಲ ಪದ ಬಳಸಿಲ್ಲ. ಕೇವಲ ಖಂಡಿಸಿದ್ದೇನೆ, ಪ್ರಶ್ನೆ ಕೇಳಿದ್ದೇನೆ ಹೇಗಂತ ಬರಹಗಾರ ಅಹೋರಾತ್ರ ಅವರು ಹೇಳಿದ್ದಾರೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.